ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ರಾಜ್ಯ ಸರ್ಕಾರ ಘೋಷಣೆ ಮಾಡಿದಂಥ ಎರಡು ವರ್ಷಗಳ K G I D bonus ಈ ಒಂದು ನೌಕರರ ಕೆ ಜಿ ಆಯ್ ಡಿ ಲಾಗಿನ್ನಲ್ಲಿ ಜಮಾ ಆಗಿದೆ ಎಂಬುದನ್ನು ಯಾವ ರೀತಿಯಾಗಿ ಚೆಕ್ ಮಾಡಬೇಕೆಂಬುದನ್ನು ಕ್ವಿಕ್ಕಾಗಿ ನೋಡೋಣ. ಆ ಮೊದಲು ತಮ್ಮ ಮೊಬೈಲ್ನಲ್ಲಿಯೇ ತಾವು ಈ ಒಂದು ಸರ್ಚ್ ಬಾರಲ್ಲಿ K G I D login ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸೊ ಇಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರ K G I D online dot Karnataka dot G O V dot in ಅನ್ನುವಂಥ ವೆಬ್ಸೈಟ್ ಸಿಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿ. ಸೊ ನೇರವಾಗಿ ಇಲ್ಲಿ ಮೊದಲು ತಾವು ಈಸಿಯಾಗಿ ತಮ್ಮ ಮೊಬೈಲ್ ವರ್ಷನನ್ನು ಡೆಸ್ಕ್ಟಾಪ್ ವರ್ಷನ್ಗೆ ಮಾಡ್ಕೊಳ್ಳಿ. ಇದು ಭಾಳ ಮುಖ್ಯ. ತಾವು ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬೇಕಾದ್ರೆ ಮೊದಲು ಈ ಕೆಲಸವನ್ನು ಮಾಡಬೇಕು. ಸೊ ಅದಕ್ಕೆ ನಾನು ಏನು ಮಾಡಿದೆ, ಇಲ್ಲಿ ನೋಡ್ಬೋದು ಮೂರು ಡಾಟ್ ಕಾಣ್ತವೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಮೇಲೆ ರೈಟ್ ಕ್ಲಿಕ್ ಮಾಡಿದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಮೊಬೈಲ್ ಡೆಸ್ಕ್ಟಾಪ್ ಸೈಟಿಗೆ ಕನ್ವರ್ಟ್ ಆಗುತ್ತೆ. ಸೊ ಈಗ ಇಲ್ಲಿ K G I D login ಮೇಲೆ ರೈಟ್ ಕ್ಲಿಕ್ ಮಾಡಿ ಇಲ್ಲಿ ತಮ್ಮ ಕೆ ಜಿ ಆಯ್ ಡಿ ನಂಬರನ್ನು ಹಾಕಿ, ಹಾಗೆ ಇಲ್ಲಿ ಮೊಬೈಲ್ ನಂಬರನ್ನು ಹಾಕಿ. ಸೊ ಇಲ್ಲಿ ನೋಡ್ಬೋದು K G I D number, ಆಮೇಲೆ ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಇಲ್ಲಿ ಅಥೆಂಟಿಕೇಟ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ತಮಗೆ ಈಗ ಒಂದು ಒ ಟಿ ಪಿ ಬರುತ್ತೆ ತಮ್ಮ ಮೊಬೈಲಲ್ಲಿ. ಆ ಒ ಟಿ ಪಿಯನ್ನು ಹಾಕಿ ಇಲ್ಲಿ ಕ್ಯಾಪ್ಚ್ ಹಾಕಬೇಕು. ನೋಡ್ಬೋದು ಇಲ್ಲಿ ಕ್ಯಾಪ್ಚ್ ನಿಮಗೆ ಇಲ್ಲಿ ಕಾಣೋದೇ ಇಲ್ಲ ಮೊಬೈಲ್ ವರ್ಷನಲ್ಲಿ. ಸೊ ಅದಕ್ಕೆ ತಾವು ಏನು ಮಾಡ್ಬೇಕು, ಇದನ್ನು ಸೊ ತಮ್ಮ ಮೊಬೈಲನ್ನು ಈ ರೀತಿ ರೊಟೇಟ್ ಮಾಡಬೇಕು. ಆ ರೊಟೇಟ್ ಮಾಡಿದಾಗ ತಮಗಿಲ್ಲಿದೆ ಈ ಕ್ಯಾಪ್ಚ್ ಕಾಣುತ್ತೆ, ಇಲ್ಲದೇ ಇದ್ದರೆ ಕಾಣೋದಿಲ್ಲ ಈ ಮೊಬೈಲ್ ವರ್ಷನಲ್ಲಿ. ಸೊ ಹಾಗಾಗಿ ಸೊ ತಮಗೆ ಬಂದಿರುವಂಥ ಒ ಟಿ ಪಿ ಹಾಕಿ ಈ ಕ್ಯಾಪ್ಚನ್ನು ಹಾಕಿ ಇಲ್ಲಿ ಎಂಟರ್ ಇದ್ದಲ್ಲಿ ಕ್ಯಾಪ್ಚ್ ಹಾಕಿ ಲಾಗಿನ್ ಕೊಡಿ.
ಸೊ ನೋಡ್ಬೋದು, ಇಲ್ಲಿ ಕ್ಯಾಪ್ಚ್ ಕಾಣಬೇಕಾದ್ರೆ ತಾವು ಏನು ಮಾಡಬೇಕಾಗತ್ತೆ, ಈ ಕ್ಯಾಪ್ಚ್ ಮೇಲೆ ಈ ರೀತಿ ತಾವು ಇಲ್ಲಿ ಸೊ ಇದ್ರ ಮೇಲೆ ಈ ರೀತಿ ತಾವು ಮೂವ್ ಮಾಡಿದಾಗ ಮಾತ್ರ ಅಲ್ಲಿ ಏನಾಗುತ್ತೆ, ಒಂದೊಂದೇ ಕ್ಯಾಪ್ಚ್ ಕಾಣುತ್ತೆ. ಸೊ ಅದನ್ನು ಹಾಕೋಬೇಕಾಗತ್ತೆ. ಸೊ ಈಗ ಲಾಗಿನ್ ಆಗ್ತಾ ಇದ್ದೀನಿ. ಹೌದು, ಸೊ ನೋಡ್ಬೋದು ಇಲ್ಲಿ ಲಾಗಿನ್ ಆಯಿತು. ಸೊ ಇಲ್ಲಿ ಮೂರು ಅಡ್ಡಗೆರೆ ಕಾಣ್ತಾ ಇದ್ದಾವೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನನ್ನ ವಿಮೆ ವಿವರಗಳು ಅಂತ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ಬೋದು ತಮಗೆ ಡಿಟೇಲ್ ಆಗಿ ತಮ್ಮಲ್ಲೇ ತಾವು ಹೊಂದಿರುವಂಥ ಪಾಲಿಸಿಗಳ ಸಂಖ್ಯೆ, ಅವುಗಳ ಪ್ರೀಮಿಯಮ್ಮು, ಜೊತೆಗೆ ವಿಮಾ ಮೊತ್ತ, ಬೋನಸ್ ಲಾಭಾಂಶ ಪ್ರತಿಯೊಂದಕ್ಕೂ ಎಷ್ಟು ಬಂದಿದೆ ಅನ್ನುವಂಥದ್ದು ಡಿಟೇಲ್ ಆಗಿ ನೋಡ್ಬೋದು. ಸೊ ಇದನ್ನು ಪಿ ಡಿ ಎಫ್ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಇದು ಪಿ ಡಿ ಎಫ್ ಡೌನ್ಲೋಡ್ ಮಾಡಿ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು ಇದನ್ನು ಪಿ ಡಿ ಎಫ್ ರೂಪದಲ್ಲಿ ತಾವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನೋಡ್ಬೋದು ಸೇವ್ ಅಂತ ಅಂದರೆ ಸೊ ಪಿ ಡಿ ಎಫ್ ರೂಪದಲ್ಲಿ ಕೂಡ ಅದು ಲಭ್ಯವಾಗುತ್ತೆ. ಸೊ ಇದಿಷ್ಟು ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತರ ಅವಧಿಯ ಆ ಒಂದು ಕೆ ಜಿ I ಡಿಯ ದ್ವೈವಾರ್ಷಿಕ ಬೋನಸ್ ಚೆಕ್ ಮಾಡಿಕೊಳ್ಳುವಂಥ ವಿಧಾನ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.